Basanagouda Patil Yatnal versus Vijayendra. ಈ ಫೈಟ್ ಅಲ್ಲಿ ಈಗ ವಿಜಯೇಂದ್ರ ಅವರಿಗೆ ಹೊಸ ಸ್ಥಾನಮಾನವನ್ನ ಬಿಜೆಪಿ ಹಾಗೂ ಆರ್ ಎಸ್ ಎಸ್ ಒಂದು ವರ್ಗ ರೆಡಿ ಮಾಡಿದೆ. ಬರೀ ವಿಜಯೇಂದ್ರ ಅವರಿಗಷ್ಟೇ ಅಲ್ಲ, ಅವರ ಅಣ್ಣ ಬಿ ವೈ ರಾಘವೇಂದ್ರ ಅವರಿಗೂ ಒಂದು ಹೊಸ ಸ್ಥಾನಮಾನವನ್ನ ಈಗಾಗಲೇ ಸಿದ್ಧ ಮಾಡಲಾಗಿದೆ. ಬರೀ ವಿಜಯೇಂದ್ರ ಹಾಗೂ ರಾಘವೇಂದ್ರ ಅವರಿಗೆ ಕೊಟ್ಟರೆ ಮುಗೀತಾ? ಇದಾರಲ್ಲ, ಇನ್ನು ಬಹಳಷ್ಟು ಜನ ಆಕಾಂಕ್ಷಿಗಳಿದಾರಲ್ಲ, ಅವರಿಗೂ ಎಲ್ಲ ಸ್ಥಾನಮಾನ ಕೊಡ್ಬೇಕಲ್ಲ. ವಿಜಯೇಂದ್ರ ಅವರಿಗೆ ಹೊಸ ಸ್ಥಾನಮಾನ ಕೊಟ್ಟಿದ್ದೆ ಆದ್ರೆ ಆಗ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಯಾರು? ಹಾಗೆ ಮುಂದೆ ಪ್ರಚಾರ ಸಮಿತಿ ಅಧ್ಯಕ್ಷ ಸ್ಥಾನಕ್ಕೆ ಯಾರು ಬರ್ತಾರೆ? ಆಯಕಟ್ಟಿನ ಯಾವ್ಯಾವ ಸ್ಥಾನಮಾನಗಳಿಗೆ ಯಾರ್ಯಾರನ್ನ ತರಲಿಕ್ಕೆ ಈಗ ಒಂದು ನೀಲಿ ನಕಾಶೆ ರೆಡಿ ಆಗಿದೆ. ಬಹುಶಃ ಬಿಜೆಪಿಯಲ್ಲಿ ಒಂದು ಸಂಚಲನ ಗ್ಯಾರಂಟಿ ಅನ್ನೋದು ಈಗಾಗಲೇ ಚರ್ಚೆಯಲ್ಲಿದೆ. ಆದ್ರೆ ಅದು ಈ ಮಟ್ಟಿಗೆ, ಈ ರೂಪದಲ್ಲಿ, ಇಷ್ಟೆಲ್ಲ ಸ್ಥಾನಮಾನಗಳೊಂದಿಗೆ ಈ ರೀತಿ ಅನುಷ್ಠಾನ ಆಗ್ಲಿಕ್ಕೆ ರೆಡಿ ಆಗಿದೆ ಅನ್ನೋದು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಹಾಗಾದ್ರೆ ಯಾರ್ಯಾರಿಗೆ ಯಾವ ಸ್ಥಾನಮಾನ, ವಿಜಯೇಂದ್ರ ಅವರಿಗೆ ಯಾವ ಸ್ಥಾನಮಾನ, ರಾಘವೇಂದ್ರ ಅವರಿಗೆ ಯಾವ ಸ್ಥಾನಮಾನ, ಯತ್ನಾಳ್ಗೆ ಯಾವ ಸ್ಥಾನ, ಹಾಗೆ ಯಾರೆಲ್ಲ ಆಕಾಂಕ್ಷಿಗಳಿದಾರಲ್ಲ ಅವರಿಗೆಲ್ಲ ಯಾವ್ಯಾವ ಸ್ಥಾನಮಾನ ಹಾಗೂ ಅದರ ಪರಿಣಾಮ ಏನು? ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಚರ್ಚೆಯಲ್ಲಿದೆ ಬಿಜೆಪಿಯ ಆಂತರಿಕವಾದಂಥ ಬಣಜಗಳ ಇದೆಯಲ್ಲ, ಈಗ ಅದು ಮುನ್ನೆಲೆಗೆ ಬಂದಿದೆ. ಡಿಸೆಂಬರ್ ಮುಹೂರ್ತ ಫಿಕ್ಸ್ ಆಗಿತ್ತು. ಯಾವಾಗ ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಅರವಿಂದ ಲಿಂಬಾವಳಿ, ಪ್ರತಾಪ್ ಸಿಂಹ, ಕುಮಾರ್ ಬಂಗಾರಪ್ಪ, ಹರೀಶ್ ಇವರೆಲ್ಲ ಒಟ್ಟಾಗಿ ಸಭೆಗಳ ಮೇಲೆ ಸಭೆಯನ್ನ ಮಾಡಿ ವಿಜೇಂದ್ರ ಅವರ ವಿರುದ್ಧ ಧ್ವನಿಯನ್ನ ಎತ್ತಿದ್ರೋ ಅವತ್ತೇ ಮುಹೂರ್ತ ಫಿಕ್ಸ್ ಆಗಿತ್ತು. ಬೈ ಎಲೆಕ್ಷನ್ ಮುಗಿಲಿ ಅಂತ ಕಾಯ್ತಾ ಇದ್ರು, ಮುಗೀತು, ಶುರು ಆಯ್ತು. ಮೊದಲು ವಕ್ಫ್ ಹೋರಾಟದ ಮೂಲಕ ಶುರು ಆಯ್ತು. ವಕ್ಫ್ ಹೋರಾಟದ ಮುಂದುವರಿದ ಭಾಗ ಅವ್ರು ಹೈಜಾಕ್ ಮಾಡಿದ್ರು ಅಂತ ಇವರು, ಇವ್ರು ಹೈಜಾಕ್ ಮಾಡಿದ್ರು ಅಂತ ಅವರು, ಅದು ಕೂಡ ಸಂಘರ್ಷ ಮುಂದುವರೆದಿದೆ. ಇದರ ನಡುವೆ ಯಾವಾಗ ಯತ್ನಾಳ್ ಅಂಡ್ ಟೀಮ್ ಬಹಳ ಸ್ಪೀಡಾಗಿ ಹೋಗ್ತಾ ಇದೆ ಅಂತ ಹೇಳಿ ವಿಜಯೇಂದ್ರ ಅವ್ರಿಗೆ ಗೊತ್ತಾಯ್ತು, ನನ್ನ ಹುದ್ದೆಗೆ ಇವರು ಕುತ್ತನ್ನ ತರಲಿಕ್ಕೆ ರೆಡಿ ಆಗಿದ್ದಾರೆ ಅನ್ನೋದು ಅರ್ಥ ಆಯ್ತು. ಕೂಡಲೇ ಅವರು ಒಂದು ಟೀಮನ್ನ ಈಗ ಎದ್ದು ನಿಲ್ಲಿಸಿದ್ದಾರೆ. ರೇಣುಕಾಚಾರ್ಯ, ಬಿ ಸಿ ಪಾಟೀಲ್, ಮಾಡಾಳ್ ಮಲ್ಲಿಕಾರ್ಜುನ್, ಹೀಗೆ ಬಹಳಷ್ಟು ಜನ ಇದಾರಲ್ಲ ಆ ಟೀಮಲ್ಲಿ, ಒಂದು ಹದಿನೈದು ಇಪ್ಪತ್ತು ಜನ ಇದ್ದಾರೆ. ಅವರೆಲ್ಲರೂ ಕೂಡ ಒಗ್ಗೂಡಿ ಈಗ ಯತ್ನಾಳ್ ಅಂಡ್ ಟೀಮ್ ವಿರುದ್ಧ ಧ್ವನಿ ಎತ್ತಾ ಇದ್ದಾರೆ. ಯತ್ನಾಳ್ ಅಂಡ್ ಟೀಮ್ ಡೆಲ್ಲಿಗೆ ಹೋದ್ರೆ ನಾವು ಹೋಗ್ತೀವಿ, ಹೈಕಮಾಂಡ್ಗೆ ಕಂಪ್ಲೇಂಟ್ ಕೊಡ್ತೀವಿ, ರಾಜ್ಯಾಧ್ಯಕ್ಷರು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ರಾಜ್ಯಾಧ್ಯಕ್ಷರ ವಕ್ಫ್ ಹೋರಾಟದ ಪ್ಲಾನ್ನ ಯತ್ನಾಳ್ ಟೀಮ್ ಹೈಜಾಕ್ ಮಾಡಿದ್ದು ಅನ್ನೋ ಆಪಾದನೆಗಳನ್ನೆಲ್ಲ ಮಾಡಿದ್ದಾರೆ. ಅಂದ್ರೆ ಆ ಕಡೆನೂ ಒಂದು ಟೀಮ್ ಈಗ ಎದ್ದು ನಿಂತಿದೆ, ನಾವು ಹೋರಾಟಕ್ಕೆ ರೆಡಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಇನ್ನು ಎರಡು ಬಣಗಳ ಬಹಿರಂಗ ಸಮರ ಶತಸಿದ್ಧ ಅನ್ನೋದು ಇದರ ಮೂಲಕ ಖಾತ್ರಿ ಆಗ್ತಾ ಇದೆ. ಹಾಗಾದ್ರೆ ಈಗ ಆರ್ ಎಸ್ ಎಸ್ ಇತ್ತೀಚೆಗೆ ಒಂದು ಮೀಟಿಂಗ್ ಮಾಡಿತ್ತು, ನಿಮಗೆ ಗೊತ್ತಿರ್ಬೋದು, ನೀವು ನೆನ್ಪಿಟ್ಕೊಂಡಿದ್ದೀರಿ ಅಂತ ಅನ್ಕೋತೀನಿ ನಾನು. ಇಲ್ಲೇ ಬೆಂಗಳೂರಲ್ಲೇ ಸಭೆ ಮಾಡಿದಾಗ ಸುಮಾರು ನಲವತ್ತು ಮಂದಿ ಅಲ್ಲಿ ಸೇರಿದ್ರು ಪ್ರಮುಖ ನಾಯಕರು. ಅದರಲ್ಲಿ ಮೂವತ್ತೇಳು ಮಂದಿ ವಿಜೇಂದ್ರ ಅವರ ವಿರುದ್ಧ ದೂರನ್ನೇ ಹೇಳಿದ್ರು.
ಸಿ ಅದೇ ಟೀಮ್ ಈಗ ಹಾಗಾದ್ರೆ ಮುಂದೆ ಬದಲಾವಣೆ ಆಗ್ಬೇಕು ಅನ್ನೋದಾದ್ರೆ, ಸಿ ಅವ್ರು ಹೇಳ್ತಿರೋದೇನು, ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ತೆಗಿಬೇಕು, ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸ್ಬೇಕು ಅನ್ನೋದು ಅವ್ರ ಮುಖ್ಯವಾದ ಹೋರಾಟ. ಹಾಗೆ ಕೆಳಗಿಳಿಸಿದ್ರೆ ಅವ್ರಿಗೆ ಯಾವ ಸ್ಥಾನ ಕೊಡೋದು? ಹಾಗೆ ಯಡಿಯೂರಪ್ಪನಿಗೆ ಸಮಾಧಾನ ಮಾಡ್ಬೇಕಲ್ಲ, ಅದಕ್ಕೋಸ್ಕರ ರಾಘವೇಂದ್ರ ಅವರಿಗೂ ಇನ್ನೊಂದು ಸ್ಥಾನ ಬೋನಸ್ ಅನ್ನೋ ರೀತಿಯಲ್ಲಿ ಯಾವುದು? ಸಿ ಈಗಿರುವ ಪ್ಲಾನ್ನ ಪ್ರಕಾರ ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ್ರೆ ಅದನ್ನ ಕಾಂಪನ್ಸೇಟ್ ಮಾಡೋ ಸಲುವಾಗಿ ಬಿ ವೈ ರಾಘವೇಂದ್ರ ಅವರಿಗೆ ಕೇಂದ್ರ ಸಚಿವ ಸ್ಥಾನವನ್ನ ಕೊಡೋದು, ಆ ಮೂಲಕ ಸಮಾಧಾನ ಮಾಡೋದು ಅಂತಲೇ. ನೋಡಿ, ರಾಘವೇಂದ್ರ ಅವರಿಗೆ ಇದು ಮೂರನೇ ಬಾರಿ ಕೇಂದ್ರ ಸಚಿವ ಸ್ಥಾನದ ಆಫರ್ ಬರ್ತಾ ಇರೋದು, ಮೊದಲನೇ ಬಾರಿ ಅಲ್ಲ. ಯಾವಾಗ ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಬೇಕು ಅನ್ನೋ ಚರ್ಚೆ ಆಯ್ತಲ್ಲ, ಆಗ ಮೊಟ್ಟ ಮೊದಲ ಆಫರ್ ಹೈಕಮಾಂಡ್ ಯಡಿಯೂರಪ್ಪನವ್ರ ಮುಂದೆ ಇಟ್ಟಿದ್ದೆ ರಾಘವೇಂದ್ರ ಅವ್ರನ್ನ ಕೇಂದ್ರ ಸಚಿವರನ್ನಾಗಿ ಮಾಡ್ತೀವಿ ಅಂತ. ಯಡಿಯೂರಪ್ಪನವ್ರು ಒಪ್ಲಿಲ್ಲ ಅದಕ್ಕೆ. ಅವರಿಗೆ ರಾಜ್ಯಪಾಲರನ್ನ ಮಾಡ್ತೀವಿ ಅಂದ್ರೆ ಒಪ್ಪಿಲ್ಲ ಅವರು. ಇನ್ನು ರಾಘವೇಂದ್ರಗೆ ಕೇಂದ್ರ ಸಚಿವ ಮಾಡ್ತೀವಿ ಅಂದ್ಕೊಳ್ಳಿ ಅವ್ರು ಒಪ್ತಾರಾ? ಸಿ ಅವ್ರು ಒಪ್ಪಿರಲಿಲ್ಲ ಆಗ. ಸಿ ಅದಾದ ನಂತರ ಮತ್ತೊಮ್ಮೆ ಅವ್ರಿಗೆ ಅವಕಾಶ ಬಂತು, ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡ್ಬೇಕು ಅಂದ್ರಲ್ಲ, ಸಿ ವಿಜಯೇಂದ್ರ ಅವ್ರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಬೇಡ, ರಾಘವೇಂದ್ರ ಅವ್ರನ್ನ ಕೇಂದ್ರದಲ್ಲಿ ಸಚಿವರನ್ನಾಗಿ ಮಾಡ್ತೀವಿ, ವಿಜಯೇಂದ್ರ ಅವ್ರನ್ನ ಪ್ರಧಾನ ಕಾರ್ಯದರ್ಶಿ ಮಾಡ್ತೀವಿ, ತೆಗೆದುಕೊಂಡು ಹೋಗೋಣ ಪಾರ್ಟಿನ ಅಂತ ಹೇಳಿದ್ರು. ಯಡಿಯೂರಪ್ಪನವ್ರು ಆಗ ಒಪ್ಲಿಲ್ಲ. ಅವ್ರು ಹೇಳಿದ ಒಂದೇ ಮಾತು, ಮಾಡೋದಿದ್ರೆ ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ, ಅದರ್ವೈಸ್ ಬೇರೆ ಯಾವುದೇ ಆಫರ್ ನಾವು ಒಪ್ಪಲ್ಲ ಅಂತ ನಿಂತು. ರಾಘವೇಂದ್ರ ಅವರ ಕೇಂದ್ರ ಸಚಿವ ಸ್ಥಾನದ ಆಫರ್ನ ಆಗ್ಲೂ ತಿರಸ್ಕರಿಸಿದ್ರು. ಈಗ ಮೂರನೇ ಬಾರಿ ಬಿ ವೈ ರಾಘವೇಂದ್ರ ಅವರಿಗೆ ಕೇಂದ್ರ ಸಚಿವ ಸ್ಥಾನದ ಆಫರ್ ಬಂದಿದೆ. ಈಗಲೂ ವಿಜಯೇಂದ್ರ ಅವರಿಗಾಗಿ ಅದನ್ನ ತ್ಯಾಗ ಮಾಡ್ತಾರ? ರಾಘವೇಂದ್ರ ಅವರು ಈ ಹಿಂದೆ ಎರಡು ಬಾರಿ ತ್ಯಾಗ ಮಾಡಿದ್ದಾರೆ, ಮೂರನೇ ಬಾರಿ ತ್ಯಾಗ ಮಾಡ್ತಾರ? ಮೂರನೇ ಬಾರಿ ಯಡಿಯೂರಪ್ಪನವರು ತಿರಸ್ಕಾರ ಮಾಡ್ತಾರ ರಾಘವೇಂದ್ರ ಅವರಿಗೆ ಬಂದಿರುವಂತ ಕೇಂದ್ರ ಸಚಿವ ಸ್ಥಾನದ ಆಫರ್ನ? ಸಿ ರಾಘವೇಂದ್ರ ಅವರಿಗೆ ಕೇಂದ್ರ ಸಚಿವ ಸ್ಥಾನವನ್ನು ಅಲ್ಲಿ ಕೊಡ್ತಾರಂದ್ರೆ ಹಾಗಾದ್ರೆ ಅಲ್ಲಿ ಕೇಂದ್ರ ಸಚಿವರ ಪೈಕಿ ಯಾರಾದ್ರೂ ರಾಜ್ಯಕ್ಕೆ ಬರ್ತಾರಾ? ಎಸ್, ಖಂಡಿತವಾಗಿಯೂ ಆ ರೀತಿಯ ಸಾಧ್ಯತೆಗಳು ನಿಚ್ಚಳವಾಗಿದೆ. ಬೇರೆ ಯಾರು ಅಲ್ಲ, ವಿ ಸೋಮಣ್ಣ ಅವ್ರನ್ನ ರಾಜ್ಯ ರಾಜಕಾರಣಕ್ಕೆ ಮರಳಿ ಕರೆತರಲಿಕ್ಕೆ ಎಲ್ಲ ಪ್ಲಾನ್ ಸಿದ್ಧವಾಗಿದೆ. ಬಿ ವೈ ರಾಘವೇಂದ್ರ ಅವ್ರನ್ನ ಕೇಂದ್ರ ಸಚಿವರನ್ನಾಗಿ ಮಾಡೋದು, ವಿ ಸೋಮಣ್ಣ ಅವ್ರನ್ನ ಸ್ಟೇಟ್ ಪಾಲಿಟಿಕ್ಸ್ ತರೋದು. ಹಾಗಾದ್ರೆ ವಿ ಸೋಮಣ್ಣ ಅವರಿಗೆ ಯಾವ ಸ್ಥಾನಮಾನ ಕೊಡೋದು? ಸಿ ಈ ಕಡೆ ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸ್ತಾರೆ, ವಿಜಯೇಂದ್ರ ಅವ್ರನ್ನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮಾಡೋ ಪ್ಲಾನ್ ಇಟ್ಕೊಂಡಿದ್ದಾರೆ, ಹಾಗೂ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸೋಮಣ್ಣ ಅವ್ರನ್ನ ತರುವಂತ ಪ್ಲಾನ್ ನ ಮಾಡ್ಕೊಂಡಿದ್ದಾರೆ. ಯಾಕೆ ಸೋಮಣ್ಣ? ನೋಡಿ, ಯತ್ನಾಳ್ನ ಮಾಡಿದ್ರೆ ಇವ್ರು ಒಪ್ಪಲ್ಲ. ಈಗ ಯಡಿಯೂರಪ್ಪನವರಾಗಿರ್ಬೋದು, ಹಾಗೆ ಯಡಿಯೂರಪ್ಪನವರ ಬೆಂಬಲಿಗರು ಯಾವುದೇ ಕಾರಣಕ್ಕೂ ಯತ್ನಾಳ್ನ ಒಪ್ಪಲ್ಲ. ಸೊ ಯಾರು ಒಂದು ಸಂಧಾನ ಸೂತ್ರದ ರೀತಿಯಲ್ಲಿ ಒಬ್ರು ವ್ಯಕ್ತಿ ಈಗ ಬೇಕು, ಸೋಮಣ್ಣ ಅವ್ರನ್ನ ತರ್ತೀವಿ ಅನ್ನುವಂತ ಆಫರ್ನ ಮುಂದಿಟ್ಟಿದ್ದಾರೆ. ಸೋಮಣ್ಣ ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತರೋದು, ಯಾಕಂದ್ರೆ ಏಕಾಏಕಿ ಯತ್ನಾಳ್ ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಂದ್ರೆ ಅದನ್ನ ಯಾವುದೇ ಕಾರಣಕ್ಕೂ ಯಡಿಯೂರಪ್ಪನವರಾಗ್ಲಿ, ವಿಜಯೇಂದ್ರ ಆಗ್ಲಿ, ರಾಘವೇಂದ್ರ ಆಗ್ಲಿ, ಅವರ ಟೀಮ್ ಆಗ್ಲಿ ಒಪ್ಪೋದಿಲ್ಲ. ಮತ್ತು ಸ್ಟೇಟಿಗೂ ಒಂದು ರಾಂಗ್ ಮೆಸೇಜ್ ಕೊಟ್ಟಂಗಾಗುತ್ತೆ. ನೋಡಿ, ಯಡಿಯೂರಪ್ಪನವರು ವಿಜಯೇಂದ್ರ ಯಾರನ್ನ ವಿರೋಧಿಸ್ತಾ ಇದ್ರು ಅವ್ರನ್ನೇ ತಂದ್ಬಿಟ್ರು ಅಂತ ಆಗುತ್ತೆ. ಹಿಂಗಾಗಿ ಬೇಡ, ಮುಂದೆ ಎಲೆಕ್ಷನ್ ಟೈಮಲ್ಲೇ ಅವರಿಗೆ ಪ್ರಚಾರ ಸಮಿತಿ ಅಧ್ಯಕ್ಷ ಸ್ಥಾನ ಕೊಡೋಣ, ಮುಂದೆ ನೋಡೋಣ ಅನ್ನುವ ಲೆಕ್ಕಾಚಾರಕ್ಕೆ ಈಗ ಬಂದಿದ್ದಾರೆ. ಅದೇ ಕಾರಣಕ್ಕಾಗಿ ಈಗ ವಿಜಯೇಂದ್ರ ಅವರಿಗೆ, ರಾಘವೇಂದ್ರ ಅವರಿಗೆ, ಸೋಮಣ್ಣ ಅವರಿಗೆ ಮೂವರಿಗೂ ಕೂಡ ಈಗ ಗಂಟು ಹಾಕಿ ಒಂದೊಂದು ಸ್ಥಾನಮಾನವನ್ನು ಫಿಕ್ಸ್ ಮಾಡಿದ್ದಾರೆ. ಈ ಮೂಲಕ ರಾಜ್ಯ ಬಿಜೆಪಿಯಲ್ಲಿ ಏನು ಬಂಡಾಯ ಭುಗಿಲೆದ್ದಿದೆಯಲ್ಲ ವಿಜೇಂದ್ರ ಅವರ ವಿರುದ್ಧ, ಅದನ್ನ ಶಮನ ಮಾಡಲಿಕ್ಕೆ ಬೇಕಾದಂತ ಪ್ಲಾನ್ ರೆಡಿ ಆಗಿದೆ. ವಿಜಯೇಂದ್ರ ಅವರು ಸುಮ್ಮನೆ ಕೂತ್ಕೋತಾರ? ಸಿ ಅವರು ಕೂಡ ಪ್ರತಿಪಟ್ಟು ಹಾಕ್ತಾರೆ. ಅದಕ್ಕೋಸ್ಕರನೇ ಈಗ ರೇಣುಕಾಚಾರ್ಯ ಅಂಡ್ ಟೀಮ್ನ ಮುಂದೆ ಬಿಟ್ಟಿರೋದು. ಒಂದು ಹದಿನೈದು ಇಪ್ಪತ್ತು ಜನರ ಟೀಮ್ನ ಎದುರುಗಡೆ ಕೂರ್ಸಿರೋದೇ ಅದಕ್ಕೆ, ಪ್ರೆಸ್ ಮೀಟ್ ಮಾಡಿಸ್ತಾ ಇರೋದೇ ಅದಕ್ಕೆ. ಸೊ ಈ ಕಡೆಯಿಂದಲೂ ಈಗ ಬಂಡಾಯ ಶುರು ಆಗುತ್ತೆ. ವಿಜಯೇಂದ್ರ ಅವರ ಕಡೆಯಿಂದಲೂ ಕೂಡ ಒಂದು ಟೀಮ್ ಇನ್ನು ಡೈರೆಕ್ಟ್ ಅಟ್ಯಾಕಿಗೆ ಇಳಿಯುತ್ತೆ. ಹೀಗೆ ಅಟ್ಯಾಕಿಗೆ ಇಳಿದಾಗ ಸಹಜವಾಗಿ ಬಣ ಸಂಘರ್ಷ ಬಹಿರಂಗವಾಗಿ ನಡೆಯುತ್ತೆ. ನೋಡಿ, ಆ ಕಡೆ ಕಾಂಗ್ರೆಸ್ ಅಲ್ಲೂ ಕೂಡ ಎಲ್ಲವೂ ಸರಿ ಇಲ್ಲ. ಅಲ್ಲಿ ಮುಖ್ಯಮಂತ್ರಿಗಳನ್ನ ಇಳಿಸ್ಲಿಕ್ಕೆ ಬಹಳ ದೊಡ್ಡ ಪ್ಲಾನ್ ಈಗಾಗಲೇ ಇಂಪ್ಲಿಮೆಂಟ್ ಆಗ್ತಾ ಇದೆ. ಅದೇ ಟೈಮಲ್ಲಿ ಈ ಕಡೆ ಬಿಜೆಪಿ ಇವರಲ್ಲೂ ಕೂಡ ನೋಡಿ, ಇವರು ಇನ್ ಫ್ಯಾಕ್ಟ್ ವಿರೋಧ ಪಕ್ಷ ಇದೆಯಲ್ಲ, ಆಪರ್ಚುನಿಟಿನ ಗೈನ್ ಮಾಡ್ಕೋಬೇಕು. ಯಾವಾಗ ಆಡಳಿತ ಪಕ್ಷದಲ್ಲಿ ಸಮಸ್ಯೆ ಇರುತ್ತೆ ಅದರ ಸಂಪೂರ್ಣ ಲಾಭ ವಿರೋಧ ಪಕ್ಷ ಪಡ್ಕೋಬೇಕು. ಆದ್ರೆ ಹಾಗಾಗ್ತಾ ಇಲ್ಲ. ಅದಕ್ಕೆ ಬದಲಾಗಿ ಇವರಲ್ಲೇ ಸಂಘರ್ಷ ಶುರು ಆಗಿದೆ. ನೋಡಿ, ಸೋಮಣ್ಣ ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತರುವ ಪ್ಲಾನ್ ಏನು ಅಂದ್ರೆ, ದೇವೇಗೌಡರ ಜೊತೆ, ಕುಮಾರಸ್ವಾಮಿ ಜೊತೆ, ಜನತಾದಳದ ಜೊತೆ ಒಂದು ಒಳ್ಳೆ ಸಂಬಂಧ ಇದೆ. ಅವರವ್ರ ನಡುವೆ ಒಂದು ವೇವ್ ಲೆಂತ್ ಇದೆ. ಆ ವೇವ್ ಲೆಂತ್ನ ಮ್ಯಾಚ್ ಮಾಡುವ ಉದ್ದೇಶದಿಂದಲೇ ಈಗ ಸೋಮಣ್ಣವ್ರನ್ನ ಆ ಸ್ಥಾನಮಾನಕ್ಕೆ ತರಲಿಕ್ಕೆ ಸಿದ್ಧ ಮಾಡಿಕೊಂಡಿದ್ದಾರೆ. ಬಹುಶಃ ಈ ರಿಸಲ್ಟ್ ಬರಲಿ ಅಂತ ಕಾಯ್ತಿದ್ದಾರೆ. ಇಪ್ಪತ್ಮೂರನೇ ತಾರೀಕು ರಿಸಲ್ಟ್ ಬಂದ ಮೇಲೆ ಇದು ಕೂಡ ಹಂತ ಹಂತವಾಗಿ, ಏಕ್ದಮ್ ರಾತ್ರೋರಾತ್ರಿ ಆಗಲ್ಲ ಇವೆಲ್ಲ, ಹಂತ ಹಂತವಾಗಿ ಅಂದ್ರೆ ಮಾತುಕತೆ ಆರಂಭ ಆಗುತ್ತೆ ಮೊದಲು. ಮಾತುಕತೆ ನಂತರ ಅದೆಲ್ಲಿಗೂ ಹೋಗಿ ನಿಂತ್ಕೊಳ್ಳುತ್ತೆ. ಈ ರೀತಿ ಒಂದು ಆಫರ್ನ ಮುಂದಿಟ್ಟಾಗ ಕೊನೆಗೆ ಅದೆಲ್ಲೋ ಮಧ್ಯದಲ್ಲಿ ಯಾವುದೋ ಒಂದು ಸಂಧಾನ ಸೂತ್ರದೊಂದಿಗೆ ಅಂತಿಮ ಆಗುತ್ತೆ. ಆ ಸಂಧಾನ ಸೂತ್ರ ಯಾವುದಾಗಬಹುದು? ಸಿ ಏನಾದ್ರೂ ಆಗ್ಲಿ ಯತ್ನಾಳ್ ಅವ್ರನ್ನ ರಾಜ್ಯಾಧ್ಯಕ್ಷರನ್ನ ಮಾಡ್ಬಿಡೋದು ಅಂತ ಹೊರಟ್ಬಿಡ್ತಾರ, ಇಲ್ಲ ಸೋಮಣ್ಣವ್ರನ್ನ ತರ್ತಾರ, ಅಥವಾ ಬೇಡ ಇವರಿಬ್ರು ಬೇಡ ಮೂರನೇವರು ಹೊಸ ಮುಖ ಯಾವ್ದನ್ನ ತಂದು ಕೂರಿಸ್ಬೋದಾ, ಯಾರು ದಲಿತ ಸಮುದಾಯದವ್ರಿಗೆ ಕೊಡ್ಬೋದಾ, ಹಿಂದುಳಿದ ವರ್ಗದವ್ರಿಗೆ ಕೊಡ್ಬೋದಾ, ಯಾರಿಗೆ ಸಿಗ್ಬೋದು? ಯಾಕಂದ್ರೆ ಬಹಳ ಜನ ಇದ್ದಾರೆ ಆಕಾಂಕ್ಷಿಗಳು. ಸುನಿಲ್ ಕುಮಾರ್ ಕಾರ್ಕಳ ಅವರು ಒಬ್ರು ಆಸ್ಪಿರೆಂಟ್, ಅರವಿಂದ ಲಿಂಬಾವಳಿ ಅವರು ಆಸ್ಪಿರೆಂಟ್, ಹೀಗೆ ಬಹಳಷ್ಟು ಜನ ಇದ್ದಾರೆ. ಒಂದು ವೇಳೆ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗೆ ಇಳಿದಿದ್ದೇ ಆದ್ರೆ ಆ ಸ್ಥಾನಕ್ಕೆ ಯಾರು ಬರಬಹುದು? ಹಾಗೆ ಬಿ ವೈ ರಾಘವೇಂದ್ರ ಅವರು ಕೇಂದ್ರ ಸಚಿವರು ಆಗಬಹುದಾ? ಏನಾಗಬಹುದು? ಯಾರು ಮುಂದಿನ ಬಿಜೆಪಿಯ ರಾಜ್ಯಾಧ್ಯಕ್ಷರು ಯಾರಾಗಬೇಕು? ಅಥವಾ ವಿಜಯೇಂದ್ರ ಅವರೇ ಮುಂದುವರಿಬೇಕಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.